ಇನ್ನು ನಾನು ಸಿನಿಮಾಗಳೇ ಮಾಡೋಕ್ಕಾಗಲ್ಲ, ಮುಂದೆ ಏನೂ ಮಾಡೋಕ್ಕಾಗಲ್ಲ ಅನ್ನೋ ಅಂಥ ಟೈಮಲ್ಲಿ ವಿಕ್ಟ್ರಿ ಟು ಅಂತ ಒಂದು ಅದ್ಭುತವಾದ ಕಥೆಯನ್ನು ಕೊಟ್ಟಿದ್ದು ಸಹ ಅವರೇನೆಂದರೆ ಅವರ ಬ್ಯಾನರಲ್ಲಿ ಸಿನಿಮಾ ಶರಣ್ ಸರ್ ಮಾಡಬೇಕು ಅಂತ ಅಂದ್ಕೊಂಡಂಥ ಕಥೆನ ನನಗೆ ಆವತ್ತಿನ ದಿನಕ್ಕೆ ಸೊ ಕಥೆನೂ ಕೊಟ್ಟು ಸಾಕಷ್ಟು ಸಪೋರ್ಟ್ ಮಾಡಿ ಆ ಸಿನಿಮಾ ಆಯಿತು. ಅಲ್ಲಿಂದ ಮತ್ತೆ ನನ್ನ ಒಂದು ಬ್ಯಾನರಲ್ಲಿ ತರುಣ್ ಸ್ಟುಡಿಯೋಸಲ್ಲಿ ಮತ್ತೆ ಸಿನಿಮಾಗಳು ಮಾಡೋ ಥರ ಆಯಿತು. ಹಾಗೆ ಈ ಸಿನಿಮಾನೂ ಅಷ್ಟೇ, ಒಂದು ವಿಕ್ಟ್ರಿ ಟು ಅಂತ ಒಂದು ದೊಡ್ಡ ಹಿಟ್ ಆದಮೇಲೆ ಒಂದು ಕಾಂಬಿನೇಷನ್ ತುಂಬ ಒಳ್ಳೆ ಕತೆ ಸಿಕ್ಕರೆ ಮಾಡೋಣ ಅಂತ ಸಾಕಷ್ಟು ಮೂರು ವರ್ಷ ಕಾದು ಸಾಕಷ್ಟು ಕತೆಗಳನ್ನ ಕೇಳಿ ಈ ಕತೆ ಕೇಳಿ ಒಪ್ಕೊಂಡು ಈ ಸಿನಿಮಾ ಮಾಡಿಕೊಟ್ಟಿದ್ದಾರೆ. ಒಂದೇ ಈ ಸಿನಿಮಾ ಈ ದೇವ್ರದ್ದು ಮತ್ತು ದೆವ್ವದ ಸಿನಿಮಾ ಮಾಡಿದಾಗ ಸಾಕಷ್ಟು ಅಡೆತಡೆಗಳಂತೆ. ಸೊ ಆ ಒಂದು ಅನುಭವ ನನಗೆ ಈ ಸಿನಿಮಾದಲ್ಲಿ ಆಗಿದೆ. ಎಂಥ ಒಂದು ಸ್ಥಿತಿನಲ್ಲೂ ಒಂದೇ, ಸರ್ ನಾನು ನಿಮ್ಮ ಜೊತೆ ಇದ್ದೀನಿ, ನೀವು ಮುಂದುವರಿರಿ ಸರ್, ನಾನು ನಿಮ್ಮ ಜೊತೆ ಇದ್ದೀನಿ, ಮುಂದುವರಿರಿ. ಇವತ್ತು ಈಗ ನನಗೆ ಆಗಲೇ ಈಗ ಫೈನಾನ್ಷಿಯಲ್ ಬಗ್ಗೆ ಏನು ಹೇಳಿದೆ, ನನಗೆ ಈ ಸಿನಿಮಾ ಇವತ್ತು ಬಿಡುಗಡೆ ಅಂತ ಬರೋದಕ್ಕೆ ಅವರೇ ಎಷ್ಟು ಕಾರಣನೋ, ಶರಣ್ ಸರೂ ಅಷ್ಟೇ ಕಾರಣ ಒಂದು ಬಿಡುಗಡೆ ಆಗೋದಕ್ಕೆ ಇವತ್ತು. ಸರ್ ನಾನು ನಿಮ್ಮ ಜೊತೆ ಇದ್ದೀನಿ, ಬಿಡುಗಡೆ ಮಾಡಿ, ಇವತ್ತಿನ ಪರಿಸ್ಥಿತಿಗಳು ನನಗೆ ಗೊತ್ತಿದೆ, ಯಾಕೆಂದರೆ ನಾನು ಒಬ್ಬ ನಿರ್ಮಾಪಕನಾಗಿ ಸಿನಿಮಾ ಮಾಡಿದ್ದೀನಿ, ದಯವಿಟ್ಟು ಮಾಡೋಣ ಸರ್, ಮುಂದುವರಿರಿ ಅಂತ ಮುಂದುವರಿಸಿ ಇವತ್ತು ಈ ಒಂದು ಹಂತಕ್ಕೆ ಬಂದಿದೆ. Sharan sir thank you sir. ಇದು ತರುಣ್ ನೋಡಿ, ನವನೀತ್ ಅಂತ ನಿರ್ದೇಶಕರು, ಒಂದು ಒಳ್ಳೆ ಕತೆ ಇದೆ, ಕೇಳಿ ನೋಡಿ, ನಿಮ್ಗೆ ಓಕೆ ಅನಿಸಿದ್ರೆ ಮಾಡ್ಬೋದು, ಚೆನ್ನಾಗಿರುತ್ತೆ ಕಾಂಬಿನೇಷನು ಅಂತಂದರು. ಆಗ ಪರಿಚಯ ಆಗಿದಂಥ ನಮ್ಮ ಪರಿಚಯ ಮುಂದೆ ಇನ್ನೇನು ಉಪ್ಪಿ ಸರ್ ಸಿನಿಮಾ ಮಾಡಬೇಕು ಅನ್ನೋ ಅಷ್ಟೊತ್ತಿಗೆ ಕೋವಿಡ್ ಸ್ಟಾರ್ಟ್ ಆಯಿತು. ಆ ಕೋವಿಡಿಂದಾಗಿ ಅದು ಸ್ವಲ್ಪ ತುಂಬ ದೊಡ್ಡ ಬಜೆಟು, ಸದ್ಯಕ್ಕೆ ಒಂದು ಪ್ರಾಜೆಕ್ಟ್ನ ಡ್ರಾಪ್ ಮಾಡಿ ಮುಂದೆ ಏನಾದರೂ ಮಾಡೋಣ ಅಂತ ಹುಡುಕ್ತಾ ಇದ್ವಿ. ಆಗ ಶರಣ್ ಸರ್ದು ಆಲ್ರೆಡಿ ನಾನು ಒಂದು ಸಿನಿಮಾ ಹಿಂದೆ ಮಾಡಿದ್ರಿಂದ ಮುಂದೆ ಇನ್ನೊಂದು ಸಿನಿಮಾ ಮಾಡೋಣ ಅಂತ ಕತೆಗಳು ಸಾಕಷ್ಟು ಕತೆಗಳು ಹುಡುಕ್ತಾ ಇದ್ವಿ ಒಂದು ಎರಡು ವರ್ಷ. ಆಗ ನನಗೆ ತರುಣ್ ಅವರು, ತರುಣ್ ಶರಣ್ ಇದುವರೆಗೂ ನೀನು ಹಾರರ್ ಮಾಡಲಿಲ್ಲ, ಆ ಥರದ್ದು ಯಾವ್ದಾರ ಸಬ್ಜೆಕ್ಟ್ ಇದ್ದರೆ ನೋಡಿ ಅಂತ ಹೇಳಿದ್ರು. ಆ ಹಿಂದೆ ಸುಮಾರು ಕತೆಗಳನ್ನ ಹೇಳ್ಸಿದ್ವಿ, ಒಂದು ಡೌಟ್ ಮೇಲೇ ಕಳಿಸ್ದೆ, ಯಾಕಂದರೆ ಯಾವ ಕತೆ ಕಳಿಸು ಕನ್ಫರ್ಮ್ ಇದು ಓಕೆ ಆಗಲ್ಲ, ನೋಡೋಣ ಬಿಡಿ ಅಂತೇಳಿ ನವನೀತಿಗೆ ಕತೆ ಹೇಳೋದು ಕಳಿಸಿದ್ವಿ. ಬಟ್ ಒಂದೇ ಸೆಟ್ಟಿಂಗಲ್ಲೇ ಓಕೆ ಆಯಿತು. ತರುಣ್ ಅವ್ರು ಓಕೆ ಮಾಡಿದ್ಮೇಲೆ ಆಮೇಲೆ ಶರಣ್ ಸರ್ ಕೇಳಿದ್ರು, ಓಕೆ ಆಗಿ ಇವತ್ತಿಗೆ ಈ ಒಂದು ಹಂತಕ್ಕೆ ಬಂದು ನಿಂತಿದೆ. ಇದಕ್ಕೆ ಮೂಲ ಕಾರಣ ನಮ್ಮ ನವನೀತು. ಏನಂದರೆ ಲಾಸ್ಟ್ ಇಯರು ಸೇಮ್ ಡೇಟಿಗೆ ರಿಲೀಸ್ ಮಾಡ್ಬೇಕು, ಚಿಕ್ಕಣ್ಣ ಸಿನಿಮಾ ರಿಲೀ ಉಪಾಧ್ಯಕ್ಷ ಆಗೋ ಟೈಮಲ್ಲಿ ನಮ್ಮದು ರೆಡಿ ಇತ್ತು, ಆಗಲೇ ಬರೋಣ ಅಂತ ಅಂದ್ಕೊಂಡಿದ್ವಿ. ಕಾರಣಾಂತರಗಳಿಂದ ಸೊ ಆಗಲಿಲ್ಲ. ಈಗ ಒಂದು ವರ್ಷ ಆದಮೇಲೆ ರಿಲೀಸ್ ಹಂತಕ್ಕೆ ಬಂದಿದೆ. ಹಾಂ, ಚಿಕ್ಕಣ್ಣ ಫಸ್ಟ್ ಸಿನಿಮಾ ಅಲ್ವಾ, ಹೀರೋಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಅದಕ್ಕೆ ನಾನು ಮುಂದೆ ಹಾಕ್ಕೊಂಡಿದ್ದೆ. ಇನ್ನು ಸಿನಿಮಾದಲ್ಲಿ ಹೇಳಬೇಕು ಅಂದರೆ ನಮ್ಮ ಡೈರೆಕ್ಟ್ರಿಗಂತೂ ಆ್ಯಕ್ಷನ್ ಕಟ್ ಅಂದಿದ ತಕ್ಷಣ ಮೂರು ಜನ ಸೇರಿದ್ರೆ ಮುಗೀತು. ಶರಣ್ ಸಾರು, ಅದಿತಿ, ಚಿಕ್ಕಣ್ಣ ಏನು ಮಾತಾಡ್ತಾ ಇದ್ದಾರೆ ಗೊತ್ತಿಲ್ಲ. ಅವ್ರನ್ನ ಕರ್ಕೊಂಬರೋದಕ್ಕೆ ಮಿನಿಮಮ್ ಹತ್ತು ನಿಮಿಷ. ಆದರೆ ಏನು ಒಂದು ಅಂದರೆ ರೀಟೇಕ್ಸ್ ಆಗ್ತಿರ್ಲಿಲ್ಲ. ಆ ರೀಟೇಕ್ಸ್ ಆಗೋದನ್ನು ಇಲ್ಲಿ ಬ್ಯಾಲೆನ್ಸ್ ಮಾಡ್ತಾಯಿದ್ರು. ಅಲ್ಲಿ ಡೈರೆಕ್ಟ್ರು ಸರ್ ಸರ್ ದಯವಿಟ್ಟು ಬನ್ನಿ ಸರ್, ಹೋಗಿ ಸರ್, ಹೋಗಿ ಸರ್, ಕರ್ಕೊಂಬನ್ನಿ ಸರ್, ಕರ್ಕೊಂಬನ್ನಿ. ಆ ಕರ್ಕೊಂಬರೋದೇ ಒಂದು ದೊಡ್ಡ ಸಾಹಸ. ಒಂದು ರೂಪಾಯಿ ಖರ್ಚಾಗೋ ಕಡೆ ಎಪ್ಪತ್ತೈದು ಪೈಸೆ ಮಾಡಿಸ್ತಾರೆ, ಆ ಥರದ ಮನುಷ್ಯ. ಟೆಕ್ನಿಷಿಯನ್ಸು ಅಷ್ಟೇ, ಪ್ರೊಡ್ಯೂಸರ್ ಮಾತು ಯಾರೂ ಕೇಳಲ್ಲ, ಮ್ಯಾನೇಜರ್ ಮಾತು ಕೇಳ್ತಾರೆ. ನಾಲ್ಕು ದಿವಸ ಲೇಟಾಗಿ ಕೊಟ್ಟರು ದುಡ್ಡು, ಅವ್ರು ಹೇಳಿದ್ರೆ ಹೇಳ್ದು ಒಂದು ತಿಂಗಳು ಬೇಕಾದ್ರೆ ಬಿಡ್ತಾರೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.